ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇನ್ನು ಇದು ಶನಿವಾರದ ಬ್ಲಾಗ್ ಇದು. ಇನ್ನು ನಿನ್ನೆ ಶುಕ್ರವಾರ ಹೇಳಿದ್ದೆ ಅಲ್ವಾ, ನಾವು ಊರಿಗೆ ಹೋಗ್ತಾ ಇದ್ದೀವಿ ಸಂಕ್ರಾಂತಿ ಹಾಲಿಡೇಸ್ಗೆ ಅಂತ. ನಾನು ಬೆಳಗ್ಗೆ ಐದು ಗಂಟೆಗಷ್ಟೇ ಎದ್ದಿದ್ದೆ. ಎದ್ದು ಎಲ್ಲ ನಿನ್ನೆ ಅಂದಿದ್ವಿ ಅಲ್ವಾ, ಇವತ್ತು ದೋಸೆ ಹಾಕ್ತೀನಿ ಅಂತ. ದೋಸೆಗೆಲ್ಲ ರಾತ್ರಿನೇ ರುಬ್ಬಿಟ್ಕೊಂಡಿದ್ದೆ. ಅದೆಲ್ಲ ಫ್ರಿಜ್ನಲ್ಲಿ ಇಟ್ಕೊಂಡು ಮಲ್ಕೊಂಡೆ. ಇನ್ನು ಬೆಳಗ್ಗೆ ಐದು ಗಂಟೆಗೆ ಹಂಗೆ ಎದ್ದು ನಮ್ಮ ಮನೆಯವ್ರಿಗೆ ಡ್ಯೂಟಿ ಇತ್ತು, ಮಾರ್ನಿಂಗ್ ಡ್ಯೂಟಿ. ಅದಕ್ಕೋಸ್ಕರ ಅವರಿಗೆ ನಾಷ್ಟ ಮಾಡಿಕೊಡ್ಬೇಕಂತಂದು ರಾತ್ರಿನೇ ರುಬ್ಬಿಟ್ಕೊಂಡೆ. ಇಲ್ಲಾಂದರೆ ಮಾರ್ನಿಂಗೇ ರುಬ್ಕೋತೀನಿ ನಾನು. ಇನ್ನು ಅವರು ಒಂದು ಐದು ಗಂಟೆಗೆ ಹಂಗೆ ಎದ್ದು ಅವರೆಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ರು. ಇನ್ನು ದೋಸೆ ಇಡ್ಲಿ ಅದು ಹಾಕಿದ್ರೆ ನಾನು ಮುಂಜಾನೆ ಎದ್ದು ಅವ್ರಿಗೆ ನಾಷ್ಟ ಮಾಡಿಕೊಡ್ತೀನಿ. ಒಂದು ಐದುವರೆಗೆ ಹಂಗೆ ನಾ ಎದ್ದು ನಾಷ್ಟ ಮಾಡಿ ಒಂದೆರಡು ದೋಸೆ ಹಾಕ್ಕೊಟ್ಟಿನಿ, ತಿಂದು ಅವ್ರು ಭೀ ಡ್ಯೂಟಿಗೆ ಹೋದರು. ಅವ್ರು ಡ್ಯೂಟಿಗೆ ಹೋಗಿದ್ಮೇಲೆ ನಾ ಭೀ ಒಂದು ಏಳು ಗಂಟೆ ತನಕ ಮತ್ತೆ ಮಕ್ಕೊಂಡ್ಬಿಟ್ಟೆ. ಇನ್ನು ಏಳಕ್ಕೆ ಹಂಗೆ ಎದ್ದು ನಾ ಭೀ ರಾಮ್ ಐದು ಗಂಟೆಗೆ ಹಂಗೆ ಎದ್ದಿದ್ನಲ್ವ, ಅವಾಗ ಗ್ಯಾಸ್ ಅದು ಸುಟ್ಟಿರಲಿಲ್ಲ. ಅದಕ್ಕೆ ಸಲುವಾಗಿ ಗ್ಯಾಸ್ ಎಲ್ಲ ಸುಟ್ಕೊಂಡು ಮಕ್ಕಳನ್ನ ಎಬ್ಬಿಸ್ಬೇಕು.
Good morning Janu,
Good morning.
good morning ಹೇಳು
Good morning.
ಜಾನು. ಹೇಳ್ರಿ, ಇವತ್ತು ಊರಿಗೆ ಹೋಗಲ್ರಿ? ಹಾಂ ಹಾಂ, ಮತ್ತೆ ಹೇಳ್ರಿ ಇಬ್ರು ಹೇಳ್ರಿ. ಎದ್ದೇನು ಮಾಡಬೇಕು?
Brush ಮಾಡ್ಬೇಕು.
ಏನು ಮಾಡ್ಬೇಕು ಜಾನು?
ಬ್ರಷ್.
ಬೇಷ್. ಮಮ್ಮಿ ಮಾಡ್ಬೇಕಾ ನೀ ಮಾಡ್ತೀಯಾ?
ನಾನೇ ಮಾಡ್ತಾ.
ಮಮ್ಮಿ ಮಾಡಬೇಕು. ಯಾಕ ನಿಂಗೆ ಕೈ ಇಲ್ಲ? ದೇವ್ರ ಕೈ ಕೊಟ್ಟಿಲ್ಲ? ಕೊಟ್ಟಿಲ್ಲ ದೇವ್ರ ಕೈ? No hands. Where is your hands? Where is your hands? ಕೊಟ್ಟನಲ್ಲ ದೇವರು, ಕೊಟ್ಟನಿಲ್ಲ? ಮತ್ತು ನಿನ್ನೆ ಮಾಡಬೇಕಿಲ್ಲ ಬ್ರಷ್? ಮತ್ತು ನಡಿ ಮಾಡಿ ನಡಿ, ಓಕೆನಾ? ಮಾಡ್ತಿ? ಊರಿಗೆ ಹೋಗಮಿ, ರೆಡಿ ಐತೆ ಜಲ್ದಿ ಜಲ್ದಿ, ಓಕೆನಾ? ಓಕೆ, ನೀನು ರೆಡಿ ಐತೆ? ನೀನು ಜಲ್ದಿ ಜಲ್ದಿ ಊಟ ಮಾಡಬೇಕು, ಓಕೆನಾ? ಓಕೆನಾ ಜಾನು?
ಇನ್ನು ಅವರಿಬ್ಬರು ಎದ್ದಿದ್ದಾದ್ಮೇಲೆ ಅವರಿಬ್ಬರಿಗೆ ಬ್ರಷ್ ಕೊಟ್ಟೀನಿ, ಬ್ರಷ್ ಮಾಡ್ಲತ್ತಾರ. ಏನು ದೊಡ್ಡ ಮ ದೊಡ್ಡಕಿ ಮಗಳು ಮನೆಗಿದ್ದಳಂದ್ರೆ ಆಕಿನ ನೋಡಿ ಈಕಿ ಭೀ ಮಾಡ್ತಾಳೆ. ಇಲ್ಲೋದ್ರೆ ಸ್ಕೂಲ್ ಇದ್ದಾಗಾದರೂ ಹಡವಿಡಿ ಇರ್ತದಲ್ಲ, ಅದ್ರ ಸಲುವಾಗಿ ನಾನೇ ಮಾಡಿಸ್ಬೇಕಾಗ್ತದೆ ಒಂದೊಂದು ದಿನ. ಇನ್ನು ಇಬ್ಬರು ಒಂದೇ ತಲೆ ಇದ್ರೆ ಆಕೆ ಪೇಸ್ಟ್ ತಿಲ್ಲತ್ತಾಳ, ಈಕಿ ಇದು ಮಾಡ್ಲತ್ತಾಳ ಅಂತ ಕಂಪ್ಲೇಂಟ್ ಇರ್ತದೆ. ಇನ್ನು ಅವ್ರಿಬ್ರಿಗೆ ಭೀ ಬ್ರಷ್ ಮಾಡ್ಲಾಕ ಬಿಟ್ಟು ನಾ ಕಿಚನ್ದಾಗ ಬಂದು ಇನ್ನು ಹುಣ್ಚಿಕಾಯಿ ನೆನೆ ಹಾಕ್ಲತ್ತೀನಿ. ಊರಿಗೆ ಹೋಗ್ತಾಯಿದ್ವಿ, ಹಾಗೆ ಹೋಗ್ತಾ ಹೋಗ್ತಾ ನಮ್ಮ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಅದಕ್ಕೋಸ್ಕರ ನಾನು ಇನ್ನು ಮನೆ ದೇವ್ರಿಗೆ ಹೋಗಿ ಊರಿಗೆ ಹೋಗೋ ತನಕ ಲೇಟ್ ಆಗ್ತದೆ, ಮಕ್ಳಿಗೆ ಹಸಿವು ಆಯ್ತವ ಅಂತಂದು ಮನೇಲಿಂತನೇ ಇವತ್ತು ಹುಣಸೆ ಹಣ್ಣಿನ ಪುಳಿಯೋಗರೆ ಮಾಡ್ಬೇಕಂತ ತಿಳ್ಕೊಂಡು ಮಾಡ್ಲತ್ತೀನಿ. ಅದ್ರ ಸಲುವಾಗಿ ಒಂದಿಷ್ಟು ಒಂದು ನಿಂಬೆ ಹಣ್ಣಿನಷ್ಟು ಹುಣ್ಚಿಕಾಯಿನ ನೆನೆ ಹಾಕ್ಕೊಂಡು ಒಂದು ಅಕ್ಕಿನ ಒಂದು ಎರಡು ಗ್ಲಾಸ್ ಅಕ್ಕಿನ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ನೆನೆ ಹಾಕ್ಕೊಂಡಿನಿ. ಇನ್ನು ಮಕ್ಕಳಿಗೆ ಎಬ್ಸೋಕ್ಕಿಂತ ಮುಂಚೆನೇ ನಾನು ನೀರನ್ನು ಇಟ್ಟಿದ್ದೆ ಅವರಿಬ್ಬರಿಗೂ ಮೈ ತೊಳೆದು ತೊಳಿಬೇಕಂತ. ಇನ್ನೊಂದು ಮೈ ತೊಳೆದು ಅವರಿಗೆ ಟಿಫಿನ್ ಕೊಟ್ಟರೆ ಇನ್ನು ನನ್ನ ಕೆಲಸ ನಾನು ಮಾಡ್ಬೋದು ಅಂತಂದು. ಇನ್ನು ಅವ್ರು ಬ್ರಷ್ ಎಲ್ಲ ಮಾಡ್ಕೊತಾನೆ ಈ ಕಡೆ ನೀರು ಭೀ ಕಾಯ್ದಿದ್ವು. ಕಾಯ್ದಿದ್ದಾದ್ಮೇಲೆ ಅವರಿಬ್ರಿಗೆ ಭೀ ಮೈ ತೊಳೆದು ಬಟ್ಟೆ ಹಾಕಿ ಇನ್ನು ಇವತ್ತು ದೇವ್ರಿಗೆ ಹೋಗ್ತಾಯಿದ್ದೀವಿ ಅಂತ ಇಬ್ಬರಿಗೂ ತಲೆ ಸ್ನಾನ ಮಾಡಿದ್ದೆ. ಅದ್ರ ಸಲುವಾಗಿ ಹೇರ್ ಡ್ರೈಯರಿಂದ ಡ್ರೈ ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ಹೇರ್ ಡ್ರೈಯರಿಂದ ಮಾಡಲ್ಲ, ಯಾಕಂದ್ರೆ ಕೂದಲು ಹಾಳಾಗ್ತವೆ. ಇನ್ನು ಈ ಥರ ಯಾವಾಗಾರ ಎಮರ್ಜೆನ್ಸಿಗೆ ಊರಿಗೆ ಹೋಗೋದಿತ್ತು, ಇಲ್ಲ ನನ್ನ ಮಗಳ ಸ್ಕೂಲ್ನಾಗ ಫಂಕ್ಷನ್ ಏನರ ಇತ್ತು, ಬೆಳಗ್ಗೆ ಹೋಗಬೇಕಿತ್ತು ಅಂದ್ರೆ ಹೇರ್ ಡ್ರೈಯರ್ಲಿಂದ ಡ್ರೈ ಮಾಡ್ತೀನಿ, ಇಲ್ಲಾಂದ್ರೆ ಹಾಗೆ ಬಿಡ್ತೀನಿ. ಇನ್ನು ಸಣ್ಣಕಿ ಮಗಳು ಡ್ರೈ ಮಾಡು ಮಾಡು ಅಂತಾಳೆ, ಬಟ್ ಅವಳೇನು ಮಾಡ್ಕೊಳ್ಳಲ್ಲ. ಅದು ಸುಮ್ಮ ಗಾಳಿ ಬಂತು ಅಂದ್ರೆ ಓಡಿ ಹೋಯ್ತಾಳೆ. ಇನ್ನು ಆಕಿಗೆ ಸ್ವಲ್ಪ ಮಾಡಿದ್ದಾದಮೇಲೆ ನನ್ನ ದೊಡ್ಡಕ್ಕಿ ಮಗಳದು ಕೂದಲು ಜಾಸ್ತಿ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಈಕಿಗೆ ಕಂಪಲ್ಸರಿ ಮಾಡಬೇಕು. ಉದ್ದಕ್ಕೆ ಭೀ ಇದೆ, ಹಾಗೆ ದಟ್ಟ ಇದೆ ಈಕಿಗೆ, ಮತ್ತು ಬಿಟ್ಟರೆ ಸರ್ದಿ ಬರ್ತದಂತ ಹೇರ್ ಡ್ರೈಯರ್ಲಿಂದ ಕಂಪಲ್ಸರಿ ಹೇರ್ ಡ್ರೈಯರ್ಲಿಂದ ಮಾಡಬೇಕಾಗ್ತದೆ. ಮನೇಲಿ ಇದ್ದರೆ ಅಷ್ಟೇ ಮಾಡಲ್ಲ, ಇಲ್ಲಾಂದ್ರೆ ಸ್ಕೂಲಿಗೆ ಅದು ಹೋದರೆ ಕಂಪಲ್ಸರಿ ಮಾಡಬೇಕಾಯ್ತದ ಹೇರ್ ಡ್ರೈಯರ್ಲಿಂತು. ಇನ್ನು ಅದು ಮಾಡ್ಕೊತ ಮಾಡ್ಕೊತಾನೆ ಇನ್ನು ಸಣ್ಣಕಿ ಮಗಳು ಭೀ ನನಗೆ ಮಾಡು ನನಗೆ ಮಾಡು ಅಂತ ಬಂದು ಮನೆ ಮುಂದೆ ನಿಂತು ಆಕಿಗೆ ಭೀ ಗಾಳಿ ಹೊಡಿಲತ್ತರ್ ಭೀ ಇನ್ನು ಮತ್ತು ಬೆನ್ನು ತೋರಿಸಿ ಹಿಂದೆ ಮಾಡಂತ ಹೇಳ್ತಾಳೆ, ಇಲ್ಲಾಂದ್ರೆ ಹಿಂದೆ ತಲೆಗೆ. ಇನ್ನು ಇದು ನಾ ಮಾಡ್ಲತ್ತೀನಿ ಅಂದ್ರೆ ಭೀ ಇನ್ನು ಆಕಿಗೆ ಹಸಿವು ಆಗ್ಯಾವಂತ ನಾ ನಾಷ್ಟ ಮಾಡ್ತೀನಿ ಅಂದ್ರೆ ಭೀ ತಡ್ಕೊಂಡಿಲ್ಲ. ಇನ್ನು ಮನೆಗೆ ಏನೋ ಇದ್ದವು ತೊಗೊಂಡು ತಿನ್ಲತ್ತಾಳೆ ಆಕಿ. ಇನ್ನು ಎಲ್ಲ ಹೇರ್ ಡ್ರೈ ಎಲ್ಲ ಕಂಪ್ಲೀಟ್ ಆಗಿದ್ಮೇಲೆ ಅವ್ರಿಬ್ರಿಗೆ ಭೀ ದೋಸೆ ಹಾಕ್ಕೊಟ್ರೆ ಆಯಿತು, ತಿಂತಾರೆ. ಇನ್ನು ನನ್ನ ಕೆಲಸ ನಾನು ಮಾಡ್ಬೋದಂತ ಒಂದು ಕಡೆ ಹಂಚು ಕಾಯ್ಲಾಕ ಇಟ್ಟೀನಿ, ಇನ್ನೊಂದು ಕಡೆ ನಾ ಅಕ್ಕಿ ನೆನೆ ಇಟ್ಟಿದ್ದಲ್ವ ಅವು ಅದನ್ನು ಸು ನೀರು ತೊಳ್ಕೊಂಡು ನೀರೆಲ್ಲ ಚಾನ್ಕೊಂಡು ಇನ್ನು ಅಕ್ಕಿ ಅನ್ನಕ್ಕೆ ಇಡ್ಲತ್ತೀನಿ. ಅನ್ನಕ್ಕಿಟ್ಟು ಈಗ ಆಚೆ ಕಡೆ ಅನ್ನಕ್ಕಿಟ್ಟು ಈಚೆ ಕಡೆ ದೋಸೆ ಹಾಕ್ಕೊಡ್ತೀನಿ ಅವ್ರಿಬ್ರಿಗೆ ಭೀ. ನನ್ನ ದೋಸೆನ ನೋಡ್ಬೋದು, ಇದ್ರ ರೆಸಿಪಿ ನಾನು ಹೇ ಹಾಕ್ತೀನಂತ ಹೇಳೀನಿ, ಕಂಪಲ್ಸರಿ ಹಾಕ್ತೀನಿ ಊರಿಗೆ ಹೋಗಿ ಬಂದಿದ್ಮೇಲೆ. ಇನ್ನು ಈ ಕಡೆ ಹಂಚು ಕಾಯ್ಲತ್ತವ, ಆ ಕಡೆ ನಾನು ನೀರು ಇಟ್ಕೊಂಡಿನಿ ಸ್ನಾನ ಮಾಡ್ಲಕ್ಕ. ಇವರಿಬ್ಬರಿಗೂ ದೋಸೆ ಹಾಕ್ಕೊಟ್ಟು ನಾನು ಸ್ನಾನ ಮಾಡಿಕೊಂಡು ರೆಡಿ ಆದ ಆಗಮಿ ಅಂತಂದು. ಇನ್ನು ಹಿಟ್ಟಿಗೆ ಉಪ್ಪನ್ನು ಹಾಕೊಂಡು ಕಲ್ಸ್ಕೊಳತ್ತೀನಿ. ಇವತ್ತು ಏನಾಯ್ತಂದ್ರೆ ನನ್ನ ಮನೆಯವರು ಮುಂಜಾನೆ ಬೇಡ ನಾ ಅಲ್ಲೇ ಹಾಗೆ ತಿಂತೀನಿ ಅಂದರು. ಆದ್ರೂ ಭೀ ನಾನು ದೋಸೆ ಹಾಕ್ಕೊಡ್ತೀನಿ ತಿಂದು ಹೋರಿ ಅಂತ ಅಂದು, ಇಲ್ಲ ಬೇಡ ಟೈಮ್ ಆಗ್ಯದ ಅಂದರು. ಇಲ್ಲ ನಾ ಹಾಕ್ಕೊಡ್ತೀನಿ ಅಂತಂದು ಎರಡು ದೋಸೆ ಹಾಕ್ಲತ್ ಹಾಕ್ಕೊಟ್ಟಿನಲ್ವ, ಅದು ಏನಾಗ್ಯದ ಅಂದ್ರೆ ಟೈಮ್ ಆಗ್ಯದ ಆಗ್ಯದ ಅನ್ಕೋತ ನಾ ಏನು ಮಾಡೀನಿ, ಆ ದೋಸೆ ಹಿಟ್ಟಿಗೆ ಉಪ್ಪೇ ಹಾಕಿಲ್ಲ. ಉಪ್ಪಿಲ್ದೇ ಇವತ್ತು ದೋಸೆ ತಿಂದು ಹೋಗ್ಯಾರ ನಮ್ಮ ಮನೆಯವರು ಪಾಪ. ಹೆಂಗಿತ್ತೋ ಏನೋ, ಬಟ್ ನಾ ಬೇಡ ಇಲ್ಲ ಉಪ್ಪು ಮಿಕ್ಸ್ ಮಾಡಿ ಮತ್ತೊಂದು ಸರ್ತಿ ಹಾಕ್ಕೊಡ್ತೀನಿ ಅಂದ್ರೆ ಭೀ ಕೇಳಿಲ್ಲ, ಹಾಗೆ ತಿಂದು ಹೋದರು ಅವರು ಪಾಪ. ಇನ್ನು ಹಂಚೆಲ್ಲ ಕಾಯ್ದಿತ್ತು, ನಾನು ಇಷ್ಟೆಲ್ಲ ಹಿಟ್ಟು ಉಪ್ಪೆಲ್ಲ ಕಲ್ಸ್ಕೊಂಬತನ. ಇನ್ನು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇನ್ನು ನೀರು ಹಾಕಿ ನಾ ದೋಸೆನ ಹಾಕ್ತೀನಿ. ನಾನಂತೂ ಬಟ್ಲಿಂದ ಹಾಕ್ತೀನಿ, ನನಗೆ ಚಮಚಲಿಂದ ಅಷ್ಟು ಸೌಂಟ್ಲಿಂದ ಹಾಕ್ಲಕ್ಕೆ ಬರಲ್ಲ. ಅದ್ರ ಸಲುವಾಗಿ ನಾನು ಬಟ್ಲಿಂತೆ ದೋಸೆನ ಹಾಕ್ತೀನಿ. ಈ ದೋಸೆ ಆದರೂ ನಾರ್ಮಲ್ ಅಕ್ಕಿ ದೋಸೆ ಆದರೂ ಇದೇ ಥರ ಮಾಡ್ತೀನಿ. ಇನ್ನು ದೋಸೆ ನೋಡ್ಬೋದು ನೀವೆಲ್ಲ ಎಷ್ಟು ರೌಂಡಾಗಿ ಕಲರ್ಫುಲ್ಲಾಗಿ ಬಂದದಂತ. ಇನ್ನು ಇದನ್ನೆಲ್ಲ ತಿರುವಿ ಹಾಕ್ಕೊಂಡು ಒಂದು ದೋಸೆನ ಮಾಡ್ತಾಯಿದ್ದೀನಿ. ಇನ್ನು ದೋಸೆನ ನೋಡ್ಬೋದು ನೀವೆಲ್ಲ ಎಷ್ಟು ಮೆತ್ತಗೆ ಸ್ಮೂತ್ಗೆ ಕಲರ್ಫುಲ್ಲಾಗಿ ಈ ಕಡೆ ಗ್ರೀನ್ ಗ್ರೀನಾಗಿ ಮತ್ತು ಒಂದು ಕಡೆ ಗ್ರೀನಾಗಿ ಬಂದಿದೆ, ಇನ್ನೊಂದು ಕಡೆ ಕ್ರಿಸ್ಪಿಯಾಗೂ ಬರುತ್ತೆ. ನನ್ನ ಮಕ್ಕಳಿಗಂತ ಸ್ವಲ್ಪ ಮೆತ್ತಗೆ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ದಪ್ಪನೂ ಕೂಡ ಹಾಕೀನಿ. ಇಲ್ಲಾಂದರೆ ಸ್ವಲ್ಪ ತೆಳು ಹಾಕಿದರೆ ಕ್ರಿಸ್ಪಿಯಾಗಿ ಆಗ್ತದೆ. ಇನ್ನು ಒಂದು ದೋಸೆನ ಹಾಕಿ ನನ್ನ ದೊಡ್ಡ ಮಗಳಿಗೆ ಕೊಟ್ಟೀನಿ. ಇನ್ನು ಆಕಿಗೆ ಕೊಟ್ಟಿನಿ ಅಂಬೋದು ನನ್ನ ಸಣ್ಣ ಮಗಳು ಬಂದಳು, ಆಕಿಗೆ ಭೀ ಇನ್ನೊಂದು ಹಾಕ್ಲತ್ತೀನಿ. ಕಮ್ ಇಬ್ಬರಿಗೂ ಸಪ್ರೇಟ್ ಸಪ್ರೇಟ್ ಕೊಡ್ತೀನಿ, ಬಟ್ ಇಬ್ಬರು ನಾ ನೀ ತಿನ್ನಿಸು ನಾ ತಿನ್ಸು ಅಂತ ಇಬ್ಬರು ತಿಂತಾರೆ. ಇನ್ನು ಈಕಿಗೆ ಭೀ ಒಂದು ದೋಸೆ ಹಾಕ್ಕೊಡ್ಲತ್ತೀನಿ. ನೋಡ್ಬೋದು ನೀವೆಲ್ಲ ಕಲರೆಲ್ಲ. ಇನ್ನು ಈಕಿಗೆ ಭೀ ಒಂದು ಪ್ಲೇಟ್ನಾಗ ಹಾಕಿಕೊಟ್ಟು ಇನ್ನೊಂದು ಎಕ್ಸ್ಟ್ರಾ ಒಂದು ನಾನು ನನ್ನ ಕೆಲಸ ಎಲ್ಲ ಸ್ನಾನ ಅದು ಮಾಡ್ಕೊಂಬರತನ ಮತ್ತೆ ಇನ್ನು ತಿಂದು ಇನ್ನೊಂದು ತಿಂತಾರೆ ಅಂತಂದು ಇನ್ನೊಂದು ದೋಸೆ ಹಾಕ್ಕೊಟ್ಟೀನಿ. ಇನ್ನು ಅವ್ರಿಗೆ ದೋಸೆ ಹಾಕ್ಕೊಟ್ಟಿದ್ದಾದ್ಮೇಲೆ ನಾನು ನೀರು ಕಾಯ್ದು ಅಂತ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡು ಬಂದು ಹಾಗೆ ಅನ್ನಕ್ಕೆ ಇಟ್ಟಿದ್ನಲ್ವ, ನಾನು ಅನ್ನಕ್ಕಿಟ್ಟೆ ಸ್ನಾನ ಮಾಡ್ಕೊಳಕ್ಕೆ ಹೋಗಿದ್ದೆ. ನನ್ನ ಬರೋತನ ಅನ್ನನೂ ಆಗಿತ್ತು ಪುಲಿಹೋರ ಮಾಡ್ಲಕ್ಕ. ಇನ್ನು ಏನಾಗಿತ್ತಂದ್ರೆ ಸ್ವಲ್ಪ ಮೆತ್ತಗಾಗಿತ್ತು ಅಷ್ಟೇ. ಇನ್ನು ನಡೀತದ, ಯಾಕಂದ್ರೆ ದೂರ ಹೋಗ್ತಾಯಿದ್ದೀವಿ, ಇನ್ನು ಲೇಟಾಗಿ ತಿಂತೀವಲ್ವ, ಎಷ್ಟೊತ್ತಾಗ್ತದೋ ಏನೋ, ಅದ್ರ ಸಲುವಾಗಿ ಸ್ವಲ್ಪ ಮೆತ್ತಗೆ ಆಗಿದೆ, ನ ಪರವಾಗಿಲ್ಲ. ಇನ್ನು ಅದಾದಮೇಲೆ ಅನ್ನನ ಒಂದು ಬೊಗಣಿಗೆ ಹಾಕ್ಕೊಂಡು ಆರ್ಲಕ್ಕೆ ಇಟ್ಟಿನಿ ಫ್ಯಾನಿನ ಗಾಳಿಗೆ. ಇನ್ನು ಅದು ಆರತನ ಇನ್ನು ಹೆಂಗೆ ಭೀ ಸ್ನಾನ ಆಗಿತ್ತು, ಪೂಜೆ ಮಾಡಿದ್ರಾಯ್ತು, ಇವತ್ತು ಶನಿವಾರ ಅಂತಂದು ಪೂಜೆ ಮಾಡ್ತಾಯಿದ್ದೀನಿ.
ಇನ್ನು ಪೂಜೆ ಎಲ್ಲ ಮಾಡಿಕೊಂಡು ಇನ್ನು ಸಾಮಾನು ಮತ್ತು ತೊಳಿಬೇಕು, ಇನ್ನು ಗ್ಯಾಸ್ ಕಟ್ಟೆ ಎಲ್ಲ ತ ಸುಟ್ಕೋಬೇಕು, ನಮ್ಮ ಮಕ್ಕಳನ್ನೆಲ್ಲ ರೆಡಿ ಮಾಡಬೇಕು, ನಾನು ರೆಡಿ ಆಗಬೇಕು. ಅದ್ರ ಸಲುವಾಗಿ ಇವತ್ತಿನ ಅಷ್ಟೊಂದು ಫೋಟೋ ಎಲ್ಲ ತೊಳೆದಿಲ್ಲ, ಡೈರೆಕ್ಟಾಗೆ ಮಾಡೀನಿ. ಯಾಕಂದ್ರೆ ನಿನ್ನೆ ಶುಕ್ರವಾರ ಇತ್ತಲ್ವ, ಅದು ಎಲ್ಲ ಫೋಟೋ ಎಲ್ಲ ತೊಳೆದೇ ಮಾಡೀನಿ ಅಂತ ತಿಳ್ಕೊಂಡು ಇವತ್ತೇನು ಫೋಟೋ ಏನು ತೊಳೆದಿಲ್ಲ. ಖಾಲಿ ದೀಪ ಹಚ್ಚಿ ಅಗರಬತ್ತಿ ಹಚ್ಚಿ ಫ ಪೂಜೆ ಮಾಡೀನಿ. ಇನ್ನು ಅದೆಲ್ಲ ಮಾ ಪೂಜೆ ಎಲ್ಲ ಆಗಿದ್ಮೇಲೆ ನಾವು ಅನ್ನ ಮಾಡಿಟ್ಟಿದ್ದೆಲ್ವ, ಆರಿತ್ತು ಅಷ್ಟೊತ್ತನ. ಇನ್ನು ಅನ್ನಕ್ಕೆ ಪುಲಿಹೋರ ಮಾಡ್ಲತ್ತೀನಿ. ಅಲ್ಲಿ ಗುಡಿ ಬಳಿ ಹೋಗಿ ಊಟ ಮಾಡ್ಲಕ್ಕ ಮನೆಗೆ ಹೋಗೋತನ ಲೇಟ್ ಆಗ್ತದೆ, ನಮ್ಮೂರು ದೂರ ಅದ. ಅದ್ರ ಸಲುವಾಗಿ ಇನ್ನು ಊಟ ಮಾಡಿ ಹೋಗ್ಬೇಕಂತಂದು ಈಗ ಪುಲಿಹೋರ ಮಾಡ್ಲತ್ತೀನಿ. ಬಗಾರೆಲ್ಲ ಹಾಕೀನಿ, ಶೇಂಗಾ, ಎಣ್ಣೆ, ಅರ್ಶಿಣ, ಉಪ್ಪು, ಮೆಣಸಿನ್ಕಾಯಿ ಎಲ್ಲ ಹಾಕಿ ಬಗಾರ ಹಾಕ್ಕೊಂಡು ಇನ್ನು ಆ ಅನ್ನದಾಗ ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು. ಇನ್ನು ಪುಲಿಹೋರ ರೆಡಿ. ಇದೇ ಥರ ಒಂದು ಎರಡು ಮೂರು ಇಲ್ಲ ನಾಲ್ಕೈದು ಥರ ವೆರೈಟಿ ಮಾಡ್ಬೋದು ಪುಲಿಹೋರ. ನಾನು ಇದು ಈಸಿ ಆಯ್ತದಂತ ಇದು ಈ ಪುಲಿಹೋರ ಮಾಡ್ಲತ್ತೀನಿ. ಇನ್ನು ಎಲ್ಲ ಅನ್ನ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇನ್ನು ಇದು ಸ್ವಲ್ಪ ಹೊತ್ತು ಗಾಳಿಗೆ ಆರ್ಲಕ್ಕೆ ಇಡ್ತೀನಿ.
ಆರಿದ ಮೇಲೆಲ್ಲ ಅದು ಆರ್ಲಕ್ಕೆ ಇಟ್ಟು ಇನ್ನು ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊತಾ ಇದ್ದೀನಿ. ಈಗ ಊರಿಗೆ ಹೋಗ್ತೀವಲ್ವ, ಇನ್ನು ಬರತನ ಎಲ್ಲ ಗ್ಯಾಸ್ ಎಲ್ಲ ಫುಲ್ಲು ಹಾಗೆ ಇಟ್ಟು ಹೋದ್ರು ಜಿರಳೆ ಎಲ್ಲ ಬರ್ತಾವ. ಇಲ್ಲ ಇನ್ನು ನಾವು ಬರೋವರೆಗೂ ಫುಲ್ ಮೆಸ್ಸಿ ಮೆಸ್ಸಿಯಾಗಿರ್ತಾವ, ಎಲ್ಲ ಜಿಡ್ಡು ಜಿಡ್ಡು ಆಯ್ತದ, ಧೂಳಿ ಬೀಳ್ತದ ಅಂತ ತಿಳ್ಕೊಂಡು ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊತಾ ಇದ್ದೀನಿ. ಗ್ಲಾಸದು ಸ್ಟವ್ ಇದೆ ಅಲ್ವಾ, ಅದ್ರ ಸಲುವಾಗಿ ಎಲ್ಲ ಫಸ್ಟು ಸ್ಟವ್ ಎಲ್ಲ ಅಡ್ಗೆ ಮಾಡಿರ್ತೀವಲ್ವ, ಅದೆಲ್ಲ ತಣ್ಣಗೆ ಆಗಿದ್ಮೇಲೆ ಗ್ಲಾಸ್ ಸ್ಟವ್ ತೊಳ್ಕೊಬೇಕು. ಇಲ್ಲಾಂದ್ರೆ ಗ್ಲಾಸಿಂದ ಇರ್ತದಲ್ವ, ಅದು ಬ್ಲಾಸ್ಟ್ ಆಯ್ತದ. ಅದ್ರ ಸಲುವಾಗಿ ಇನ್ನು ಇಷ್ಟೆಲ್ಲ ಇನ್ನು ತೊಳ್ಕೊತಾ ತೊಳ್ಕೊತಾನೆ ನಮ್ಮ ಮನೆಯಲ್ಲಿ ಒಂದು ಟ್ರೇ ಎಗ್ ತಂದಿಡ್ತೀವಿ ಯಾವಾಗ ಭೀ. ಇನ್ನು ಒಂದು ಟ್ರೇದಾಗ ಒಂದೆರಡು ಎಗ್ ಇದ್ದವು, ಅವೆಲ್ಲ ಅವು ಇನ್ನು ಎರಡು ಎರಡು ಎಗ್ಗನ್ನ ಫ್ರಿಜ್ನಲ್ಲಿ ಇಟ್ಬಿಡು ಅಂತ ನನ್ನ ಮಗಳಿಗೆ ಹೇಳೀನಿ. ಇನ್ನು ಇಲ್ಲಿ ಡೈಲಿ ನೀರು ಕುಡಿತೀವಲ್ವ ಬಾಟಲು, ಆ ಬಾಟಲ್ಗಳೆಲ್ಲ ಇವತ್ತು ತೊಳೆದಿಟ್ಟೆ ಹೋದ್ರೆ ಆಯಿತು. ಇನ್ನು ಮತ್ತು ಬಂದಿದ ಮೇಲೆ ಟೈಮ್ ಇರಲ್ಲ, ಇನ್ನು ಬೇರೆ ಕೆಲಸ ಎಲ್ಲ ಇರ್ತದೆ ಅಂತ ತಿಳ್ಕೊಂಡು ಯಾವ ಬಾಟಲು ಅವೆಲ್ಲ ತೊಳಿಲಕ್ಕ ಹಾಕೀನಿ. ಎಲ್ಲ ಇವ ಆಲ್ಮೋಸ್ಟ್ ಎಲ್ಲ ಕೆಲಸ ಇವತ್ತು ಬಾಟಲು ಕೊಡಗಳು ಎಲ್ಲ ತೊಳ್ಕೊಂಡು ಇಟ್ಕೊಂಡು ಹೋಗ್ತೀನಿ. ಇನ್ನು ಬಂದ ಮೇಲೆ ಸ್ವಲ್ಪ ಕೆಲಸನೂ ಕಮ್ಮಿ ಇರ್ತದೆ. ಇನ್ನು ಊರ್ಲಿಂದ ಬಂದಿರ್ತೀವಲ್ಲ, ಸ್ವಲ್ಪ ಹೈರಾಣಾಗಿರ್ತೀವಿ. ಇನ್ನು ಊರ್ಲಿಂದ ಬಂದ ಮೇಲೆ ಇನ್ನು ಕೆಲಸ ಮಾಡಬೇಕು ಅನ್ಸಲ್ಲ ಒಂದೆರಡು ದಿನ, ಅದ್ರ ಸಲುವಾಗಿ ಎಲ್ಲ ಹೀಗೆ ಮಾಡಿಟ್ಕೊಂಡು ಹೋಗ್ತೀನಿ. ಇನ್ನು ಇದೆಲ್ಲ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡು ಸಾಮಾನು ಇದ್ವಲ್ಲ, ಸಾಮಾನೆಲ್ಲ ತೊಳ್ಕೊಂಡು ಸಾಮಾನೆಲ್ಲ ತೊಳ್ಕೊಂಬತನ ನನಗಂತೂ ಫುಲ್ ಸಾಕಾಗೋಯ್ತು. ಯಾಕಂದರೆ ಇವತ್ತು ಎಲ್ಲ ಸಾಮಾನೆಲ್ಲ ತೊಳೆದಿದ್ದಲ್ವ, ಅದ್ರ ಸಲುವಾಗಿ ಬುಕ್ ಭಾಳಷ್ಟಿದ್ವು. ಅವೆಲ್ಲ ತೊಳ್ಕೊಂಡಿದ್ದಾದ್ಮೇಲೆ ಮಕ್ಕಳನ್ನ ರೆಡಿ ಮಾಡಿ ಇನ್ನು ನಾನು ರೆಡಿಯಾಗಿ ಇನ್ನು ಪುಲಿಹೋರ ಮಾಡಿದ್ದಲ್ವ, ಅದೆಲ್ಲ ಬ ಡಬ್ಬೆಗೆ ಪ್ಯಾಕ್ ಮಾಡಿಕೊಂಡು ವಾಟರ್ ಬಾಟಲ್ ಎಲ್ಲ ತುಂಬ್ಕೊತಾನ. ಇನ್ನು ನಮ್ಮ ಮನೆಯವರು ಬಂದು ರೆಡಿ ಆಗ್ತಾಯಿದ್ರು ಡ್ಯೂಟಿಲಿಂದ ಬಂದು. ಇನ್ನು ಅವರೆಲ್ಲ ರೆಡಿ ಆಗಿದ್ಮೇಲೆ ಇನ್ನು ಬಿಡೋದೆ, ಯಾಕಂದ್ರೆ ಜಲ್ದಿ ಹೋದರೆ ನಮ್ಗೆ ದರ್ಶನವೂ ಆಯ್ತದಂತಂದು ಇನ್ನು ಅವರೆಲ್ಲ ರೆಡಿ ಆಗಿದ್ಮೇಲೆ ಹೋಗ್ಲತ್ತಿದ್ದೀವಿ ನಾವು ಗಾಡಿ ಮೇಲೆ. ಇನ್ನು ಗಾಡಿ ಮೇಲೆ ಹೋಗ್ಲತ್ರ ನನ್ನ ಇಬ್ಬರು ಮಕ್ಕಳು ಜಲ್ದಿನೇ ಮಕ್ಕೋತಾರ. ಇನ್ನು ಸ್ವಲ್ಪ ದೂರ ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಹೋಗಿದ್ಮೇಲೆ ನಾವು ಅಲ್ಲಿ ಜಾಪಕಾಯಿ ತೊಗೊಂಡೀವಿ. ಜಾಪಳಕಾಯಿ ತೊಗೊಂಡು ತಿನ್ಕೋತ ಹೋಗ್ತೀವಿ. ಯಾಕಂದ್ರೆ ಮಕ್ಕಳು ಬೋರ್ ಬರ್ತದೆ ಗಾಡಿ ಮೇಲೆ ತಿನ್ಕೋತ ಹೋದ್ರೆ ಅವ್ರಿಗೆ ಭೀ ಜರ ಟೈಮ್ ಪಾಸ್ ಇರ್ತದೆ ಅಂತ ತಿಳ್ಕೊಂಡು ಚಾಪಳಕಾಯಿ ತೊಗೊಲತ್ತೀವಿ. ನಾವು ಕನ್ನಡ ಮಾತಾಡೋದು ನೋಡಿ ಆ ಜಾಪಳಕಾಯಿ ಬಂಡಿ ಅಣ್ಣ ಕೂಡ ಕನ್ನಡದಾಗ ಮಾತಾಡತ್ತಿನು. ಅದೆಲ್ಲ ನೋಡಿ ನನ್ನ ದೊಡ್ಡ ಮಗಳು ಕನ್ನಡ ಮಮ್ಮಿ ಕನ್ನಡ ಮಾತಾಡತ್ತಾರಂತ ಆಕಿಗೆ ಹೇಳತ್ತಿಳು. ನಾವು ಭೀ ಕರ್ನಾಟಕದವ್ರಂತ ಅವ್ರು ಭೀ ಹೇಳಿ ಇನ್ನು ಜಾಪಳಕಾಯಿ ಒಂದೆರಡು ಎಕ್ಸ್ಟ್ರಾನೇ ಕೊಟ್ಟರು ಕನ್ ಕರ್ನಾಟಕದವ್ರು ಅಂತಂದು. ಇಂದು ಜಾಪಳಕಾಯಿ ಎಲ್ಲ ಒಂದು ಮೂರ್ನಾಲ್ಕು ಜಾಪಳಕಾಯಿ ಕಟ್ ಮಾಡಿಕೊಂಡು ತಿನ್ಕೋತ ಹೋಗ್ಲತ್ತೀವಿ ಊರಿಗೆ. ಇನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ನಮ್ಮ ಮುಂದಿನ ವೀಡಿಯೋ ಅಂದ್ರೆ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದೀವಲ್ಲ, ಅದು ವೀಡಿಯೋ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕಂದರೆ ಇದು ತುಂಬ ಲಾಂಗ್ ವೀಡಿಯೋ ಆಗಿದೆ, ಅದಕ್ಕೋಸ್ಕರ ಇನ್ನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you friend.